ಎಲ್ರಿಗೂ ನಮಸ್ಕಾರ. ಎಂದಿನಂತೆ ನಾನು ನೇರವಾಗಿ ವಿಷಯಕ್ಕೆ ಬಂದುಬಿಡ್ತೀನಿ. ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ನ ಗ್ಯಾರಂಟಿ ಸ್ಕೀಮ್ಗಳಲ್ಲಿ ಒಂದಾದ gruhalakshmi ಇನ್ನೇನು ಇದರ ಕತೆ ಮುಗಿದೇ ಹೋಯಿತು, ಬಂದಾಗ್ಬಿಡ್ತು, ಇನ್ನೇನು ದುಡ್ಡು ಯಾರಿಗೆ ಬರೋದೇ ಇಲ್ಲ ಅಂತ ಜನ ತಿಳ್ಕೊಂಡಿದ್ರು, ನಾವು ತಿಳ್ಕೊಂಡಿದ್ದೆವು, ನೀವು ತಿಳ್ಕೊಂಡಿದ್ರಿ. ಯಾಕೆಂದರೆ ಇತ್ತೀಚಿನ ಯೂಟ್ಯೂಬ್ಗಳಲ್ಲಿ, ಟಿ ವಿ ನ್ಯೂಸು, ಪತ್ರಿಕೆ ಸುದ್ದಿಗಳಲ್ಲೆಲ್ಲ ಇದು ಬಜೆಟಿನ ವಿಷಯದಲ್ಲಿ, ಆಮೇಲೆ ಇದಕ್ಕೆ ದುಡ್ಡಿನ ಕೊರತೆ ಇದೆ ಅಂತ ಕೂಡ ಎಲ್ಲ ಕಡೆ ಸುದ್ದಿ ಕೇಳಿ ಬರ್ತಾಯಿತ್ತು. ಹೀಗಾಗಿ ಇದು ಬರೀ ಚುನಾವಣೆ ಗಿಮಿಕ್ಗೋಸ್ಕರ ಈ ರೀತಿ ಮಾಡಿರ್ತಾರೆ, ಇವರ ಹತ್ರ ಯಾವುದೇ ದುಡ್ಡಿಲ್ಲ, ಖಜಾನೆ ಖಾಲಿಯಾಗಿದೆ ಅಂತ ಏನೆಲ್ಲ ಹೇಳಿದವರ ಬಾಯಿ ಮುಚ್ಚಿಸುವಂತೆ ಈಗ ಅಂದರೆ ಈಗ ನಾವು ಐದು ಕೆಳಗೆ ಐದು ತಿಂಗಳ ಕೆಳಗೆ ಹಾಕಿದಂಥ ಅರ್ಜಿಗಳನ್ನು ಪರಿಶೀಲಿಸಿದಾಗ ಅವರಿಗೆಲ್ಲ ಮೂರು ಕಂತು, ನಾಲ್ಕು ಕಂತು ಈ ರೀತಿ ದುಡ್ಡು ಬಂದಿದೆ. ಹಾಗೆ ಹನ್ನೊಂದು ಮತ್ತು ಹನ್ನೆರಡನೇ ಕಂತುಗಳ ಕುರಿತು ಬಹಳಷ್ಟು ಎಲ್ಲ ಕಡೆ ಸುದ್ದಿ ಇತ್ತು. ಇನ್ನೇನು ಈ ಕಂತುಗಳು ಬರೋದಿಲ್ಲ, ಏನಿಲ್ಲ, ಸುಮ್ಮನೆ ಸರ್ಕಾರ ದಿನಕ್ಕೊಂದು ಹೊಸ ರೂಲ್ಸು ಹೊಸದಾಗಿ ಇದು ಮಾಡ್ತಾಯಿದೆ ಅಂತ. ಬಟ್ ಈಗ ನೋಡಿದರೆ ನಾಳೆ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ದುಡ್ಡು ಎಲ್ಲ ಫಲಾನುಭವಿಗಳಿಗೆ ಹಾಕೋದಾಗಿ ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇತ್ತೀಚೆಗೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದನ್ನು ನೀವು ಕೇಳಿದ್ದೀರಿ, ನಾವು ಕೇಳಿದ್ದೇವೆ. ಬಹುಶಃ ನೋಡಬೇಕೀಗ ನಾಳೆಯಿಂದ ದುಡ್ಡು ಎಲ್ಲರ ಖಾತೆಗೆ ಜಮಾ ಆಗುತ್ತೆ ಹೇಗೆ ಅಂತ ಆಗ್ಬೋದು ಅನ್ನಿಸುತ್ತೆ. ಯಾಕಂದರೆ ಈಗ ಹೊಸದಾಗಿ ಅರ್ಜಿ ಹಾಕಿದವರಿಗೆಲ್ಲ ಈಗಾಗಲೇ ದುಡ್ಡು ಹಾಕಿದ್ದಾರೆ. ಅಂದರೆ ಆರಂಭದಲ್ಲೆಲ್ಲ ಒಂದು ನಾಲ್ಕೈದು ತಿಂಗಳ ಮೊದಲೆಲ್ಲ ಅರ್ಜಿ ಹಾಕಿದವರಿಗೆಲ್ಲ ಅವರ ಎಲ್ಲ ಅಂದರೆ ಯಾರಿಗೆ ಆರು ಸಾವಿರ, ಯಾರಿಗೆ ಎಂಟು ಸಾವಿರ, ಯಾರಿಗೆ ಹತ್ತು ಸಾವಿರ, ಯಾವ ರೀತಿ ಅವರು ಯಾವಾಗ ಅಪ್ಲಿಕೇಶನ್ ಹಾಕಿದಾರೋ ಅಲ್ಲಿಂದ ಎಲ್ಲ ಅವರಿಗೆ ಎಲ್ಲಿವರೆಗೆ ನಿಂತಿತ್ತಲ್ಲ ಅಲ್ಲಿಂದೆಲ್ಲ ದುಡ್ಡು ಹಾಕಿರ್ತಾರೆ. ಸ್ವತಃ ನಾವು ಕೂಡ ಅದನ್ನು ನೋಡಿದ್ದೇವೆ, ಕೇಳಿದ್ದೇವೆ.
ಇದನ್ನು ನೋಡಿದರೆ ಈ ಸ್ಕೀಮು ಇವರು ನಿಲ್ಲಿಸೋದಿಲ್ಲ ಅಂತ, ಕೊಟ್ಟ ಮಾತಿಗೆ ತಪ್ಪಿ ನಡೆಯೋದಿಲ್ಲ ಅಂತ ಅನ್ನಿಸ್ತಾ ಇದೆ. ನೋಡಬೇಕು, ನಾಳೆ ಅಂದರೆ ತಾರೀಕು ಹದಿನೈದು ಏಳು ಎರಡು ಸಾವಿರ ಇಪ್ಪತ್ತ್ನಾಲ್ಕರಿಂದ ಪ್ರತಿಯೊಬ್ಬರಿಗೂ ಎರಡು ಕಂತುಗಳು, ಅಂದರೆ ಹನ್ನೊಂದು ಮತ್ತು ಹನ್ನೆರಡನೇ ಕಂತು, ಅಂದರೆ ನಾಲ್ಕು ಸಾವಿರ ರೂಪಾಯಿ ಹಾಕ್ತೀವಿ ಅಂತ ಹೇಳಿದ್ದಾರೆ. ಎಲ್ಲರ ಖಾತೆಗೆ ದುಡ್ಡು ಬರಲಿ ಅಂತ ನಮ್ಮ ಅನಿಸಿಕೆ ಕೂಡ ಆಗಿದೆ. ಇದರಿಂದ ಭಾಳಷ್ಟು ಜನರಿಗೆ ಅನುಕೂಲ ಆಗಿದೆ. ಸರಿ, ಇದೇ ರೀತಿಯ ಅಪ್ಡೇಟ್ಗಾಗಿ ಹಿಂದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಿ, ಪ್ರೋತ್ಸಾಹಿಸಿರಿ. ನಮಸ್ಕಾರ.